ಆ, ಇವತ್ತು ನಮ್ಮ ಬೆಳಗಾವಿಯ ಕಿತ್ತೂರಾಣಿ ಚನ್ನಮ್ಮ ಮೃಗಾಲಯದಲ್ಲಿ ಆ, ಕೃಷ್ಣ ಮೃಗ ಅಂತ ಒಂದು ಇದು ಪ್ರಾಣಿ ಸುಮಾರು ಒಂದು ಇಪ್ಪತ್ತು ಸಾವನ್ನಪ್ಪಿದೆ. ಅದ್ರದ್ದು ಮೇಲ್ನೋಟಕ್ಕೆ ನಮ್ಮ ಡಾಕ್ಟರ್ಸ್ ಹೇಳೋ ಇದ್ರ ಪ್ರಕಾರ ಅದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿದೆ ಅಂತೇಳಿ. ಆ, ಅದ್ರ ಪ್ರಕಾರ ಅದನ್ನು ಚೆಕ್ ಮಾಡಲಿಕ್ಕೆ, ಯಾಕಂದ್ರೆ ಒಂದೇ ಸಲ ಈಗ ನಮ್ಮ ಈ ಝೂದಲ್ಲಿ ಆಗ್ತಾ ಇರೋದು ಇದು ಫಸ್ಟ್ ಇನ್ಸಿಡೆಂಟ್ ಈ ಥರ. ಹಂಗಾಗಿ ನಾವು ಮೈಸೂರು ಮತ್ತು ಬನ್ನೇರುಘಟ್ಟ ದಲ್ಲಿರತಕ್ಕಂಥ ಎಕ್ಸ್ಪರ್ಟ್ಸ್ ಡಾಕ್ಟರ್ಸ್ನೆಲ್ಲ ಕೇಳಿ ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದ್ವಿ. ಅವರು ಬರ್ತಾ ಇದ್ದಾರೆ. ಇದ್ರದ್ದು ಆ, ಅಂದ್ರೆ ಪಕ್ಕ ಯಾವ ಡಿಸೀಸಿಂದನ ಆಗಿದೆ ಏನು ಅಂತ ತಿಳ್ಕೊಳ್ಳಿಕ್ಕೆ ಸಾಯಂಕಾಲದ ತನಕ ಬರ್ಬೋದು ಅವರು. ಇದು ಆ, ಆಗ್ಬಾರ್ದಾಗಿತ್ತು ಅಂತ ನಂದು ಅನ್ಸುತ್ತೆ.
ಯಾವುದು ಯಾವ
ಕೃಷ್ಣ ಮೃಗ, ಬ್ಲ್ಯಾಕ್ ಬಕ್ ಅಂತ ಹೇಳ್ತಾರೆ.
ಎಷ್ಟಿದ್ದು ಸರ್ ಟೋಟಲ್ ಎಷ್ಟಿದ್ದು?
ಟೋಟಲ್ಲು ಅದು ಮೂವತ್ತೆಂಟಿದ್ವು. ಆ, ಮೊನ್ನೆ ಹದಿಮೂರನೇ ತಾರೀಕಿಗೆ ಎಂಟು ಸತ್ತಿದ್ವು. ಆ, ಪಾಪ ಅದ್ರದ್ದು ನಾವು ಇದನ್ನ ಮಾಡಿದ್ವಿ, ಏನ ಪೋಸ್ಟ್ ಮಾರ್ಟಮ್ ಮಾಡಿ ಪ್ರೊಸೀಜರ್ ಪ್ರಕಾರ ಮಾಡಿ ಸ್ಯಾಂಪಲ್ಸ್ ಎಲ್ಲ ನಾವು ಇದಕ್ಕೆ ಬನ್ನೇರ್ಘಟ್ಟ ಇದಕ್ಕೆ ಲ್ಯಾಬಿಗೆ ಕಳಿಸಿದ್ದೀವಿ. ಅದ್ರದ್ದು ರಿಪೋರ್ಟ್ ಇವತ್ತು ನಾಳೆ ಬರೋದಿದೆ. ಮತ್ತು ಇವತ್ತು ಸೇಮ್ ಅದೇ ಇನ್ಸಿಡೆಂಟ್ ಆಗಿದೆ. ಅಂದ್ರೆ ಇವತ್ತು ಇಪ್ಪತ್ತಾಗಿದೆ, ಆ, ಇಪ್ಪತ್ತೆಂಟಾಗಿದೆ.
ಇವತ್ತು ಇಪ್ಪತ್ತು ಟೋಟಲ್ ಎಷ್ಟು?
ಮೊನ್ನೆ ಹದಿಮೂರನೇ ತಾರೀಕಿಗೆ ಎಂಟು, ಇವತ್ತೊಂದು ಇಪ್ಪತ್ತು. ಆ, ಹಾಗಾಗಿ ಇದು ಈಗ ಡಾಕ್ಟರ್ಸ್ ಬಂದಮೇಲೆ ಅದ್ರದ್ದು ಇದು ಯಾವ ಪಕ್ಕ ಯಾವ ಡಿಸೀಸು ಎದರಿಂದ ಇದು ಆಯ್ತು ಅಂತಂದೇಳಿ ಗೊತ್ತಾಗ್ತಾ ಇದೆ.
ಯಾವ ಸೋಂಕು?
ಈ ಅದೇ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಅಂತ ಮೇಲ್ನೋಟಕ್ಕೆ ಹೇಳಿದಾರೆ. ನಮ್ಮ ಈಗ ಇಲ್ಲಿ ಝೂದಲ್ಲಿರೋಂಥ ಡಾಕ್ಟರ್ಸು ಅದನ್ನ ಹೇಳಿದಾರೆ. ಆಮೇಲೆ ನಾವು ಮೈಸೂರಲ್ಲಿ ಈ ಥರ ಆಗ್ತಾ ಇದೆ, ಹಿಂಗೆ ಸಡನ್ ಎಲ್ಲರೂ ಡೆತ್ ಆಗಿದೆ ಅಂದಮೇಲೆ ಆ ಡಾಕ್ಟರ್ಸು ಎಕ್ಸ್ಪರ್ಟ್ಸ್ ಅವರು, ಮೈಸೂರು ಬೆಂಗಳೂರು ಡಾಕ್ಟರ್ಸು ಅವರು ಹಂಗೆ ಅಂದ್ರೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿದೆ ಅದು ಹಂಗೆ ಹಂಗಿದ್ರೆ ಮತ್ತು ಅದು ಒಂದೇ ಪ್ರಾಣಿಗೆ ಆಗಿದೆ ಅಂದರೆ ಅದು ಮೋಸ್ಟ್ಲಿ ಅದಕ್ಕೆ ಇರ್ಬೋದು ಅಂತೇಳಿ ಹೇಳಿದಾರೆ. ಅದಕ್ಕೆ ನಾವು ಅವ್ರು ಅವ್ರು ಬಂದು ಇದನ್ನ ಮಾಡಲ್ಲಿ ಮಟ್ಟ ನಾವು ವೇಟ್ ಮಾಡಿದ್ವಿ. ಅಂದ್ರೆ ಅದು ಪಕ್ಕ ಯಾವ ಡಿಸೀಸ್ ಅಂತ ಗೊತ್ತಾಗ್ಬೇಕು ಅಷ್ಟೇ.
ಈಗ ಒಂದ ಒಂದಕ್ಕಾಗಿದ್ದಕ್ಕೆಲ್ಲ ಹಬ್ಬಿದೆ ಏನು ಸರ್?
ಅದು ಗೊತ್ತಾಗ್ತಾ ಇಲ್ಲ ನಮ್ಗೆ. ಅಂದ್ರೆ ಎಲ್ರು ಎಲ್ಲಾನು ಒಂದೇ ಸಲ ಇದು ಡೆತ್ ಆಗ್ತಾ ಇದೆ ಅಂದ್ರೆ ಮೋಸ್ಟ್ಲಿ ಯಾವ್ದೋ ಬ್ಯಾಕ್ಟೀರಿಯಲ್ ಇದನ್ನೇ ಇರ್ಬೋದು ಅಂತ ನಮ್ಮ ಡಾಕ್ಟರ್
ಈ ಇನ್ಫೆಕ್ಷನ್ ಹೇಗಾಯಿತು ಅಂದ್ರೆ, ಯಾಕಂದ್ರೆ ಹೊರಗಿನವರಂತೂ ಯಾರು ಬರಲ್ಲ,
ಸರ್ ಸರ್ ಈಗ ಹಿಂದೆ
ಗೊತ್ತಿಲ್ಲ.
ಎನ್ಕ್ಲೋಜರ್ ಹೇಗೆ ಆಗತ್ತೆ?
ಹಾ ಹಾ ಅಲ್ಲ, ಅದು ಅದೇ ಗೊತ್ತಿಲ್ಲ ಈಗ ನಮ್ಗೆ. ಅದು ಅದು ಡಾಕ್ಟರ್ಸ್ ಹೇಳ್ಬೇಕು. ಯಾಕಂದ್ರೆ ಎಲ್ಲಾ ಎನ್ಕ್ಲೋಸರ್ಸ್ ಓಪನ್ ಇದೆ, ಇವು ಓಪನ್ ಆಗೇ ಇರ್ತವೆ ಪ್ರಾಣಿ ಎಲ್ಲ ಇದು. ಹಂಗಾಗಿ ಈಗ ಅವ್ರು ಡಾಕ್ಟರ್ಸ್ ಬಂದ ಮೇಲೆನೆ ಹೇಳ್ಬೇಕು ಈಗ ಅದನ್ನ.
ಸರ್, ಈಗ ಹಿಂದೆ ಯಾವಾಗಾರು ಈ ತರ ಆಗತ್ತಾ?
ಇಲ್ಲ ಇಲ್ಲ, ಆಗಿಲ್ಲ ಆಗಿಲ್ಲ.
ಮತ್ತ್ ಬೇರೆ ಝೋನ್ ಅಲ್ಲಿ ಏನಾರು ರಿಪೋರ್ಟ್ ಆಗ್ಯಾವ ಸರ್?
ಇಲ್ಲ ಇಲ್ಲ ಇಲ್ಲ, ಸೇಮ್ ನಮ್ಮ ಪಕ್ಕದಲ್ಲೇ ಗದಗ್ ಝೂ ಇದೆ, ಅಲ್ಲಿನೂ ಏನು ಆ ಥರ ಇನ್ಸಿಡೆಂಟ್ ಇಲ್ಲ. ಸೇಮ್ ಇದನ್ನ ಪ್ರಾಣಿನೂ ಅಲ್ಲೇ ಇದೆ, ಆ, ಕೃಷ್ಣ ಮೃಗನೂ ಅಲ್ಲೇನೂ ಆಗಿಲ್ಲ.
ಹೋಗಲ್ಲ ಆ ಕಡೆ.
ಹ್ಮ್.
ಅದ್ರ ಆಹಾರ ನೀರಿನಲ್ಲಿ ಏನೋ ವ್ಯತ್ಯಾಸ ಆಗಿದೆ ಅಂತ.
ಇಲ್ಲ ಇಲ್ಲ ಇಲ್ಲ, ಯಾಕಂದ್ರೆ ನಾವು ರುಟೀನ್ ಡೈಲಿ ಏನ್ ಕೊಡ್ತೇವಲ್ಲ, ಅದಕ್ಕೆ ಎಷ್ಟು ಪ್ರಮಾಣದಲ್ಲಿ ಕೊಡ್ಬೇಕು, ಏನ್ ಕೊಡ್ಬೇಕು ಅಂತೇಳಿ ನಾವು ಕೊಡ್ತಾ ಇದೀವಲ್ಲ, ಅದನ್ನೇ ಕೊಡ್ತಾ ಇದೀವಿ. ಯಾಕಂದ್ರೆ ಎಲ್ಲಾ ಝೂದಲ್ಲಿ ಏನ್ ಕೊಡ್ತಾ ಇದೀವಿ ಅದನ್ನೇ ಕೊಡ್ತಾ ಇದೀವಿ. ಆ, ಯಾಕಂದ್ರೆ ಈ ಹಂಗೆ ಏನಾರು ಆಹಾರದಲ್ಲಿ ಫುಡ್ ಪಾಯ್ಸನ್ ಆ ಥರ ಏನಾರು ಆಗಿತ್ತಂದ್ರೆ ಆ, ಬೇರೆ ಪ್ರಾಣಿಗೂ ಅದು ಏನಾರ ಆಗ್ಬೋದಾಗಿತ್ತು. ಇದು ಪರ್ಟಿಕ್ಯುಲರ್ಲಿ ಕೃಷ್ಣ ಮೃಗಕ್ಕೆ ಆಗ್ತಾ ಇದೆ ಅಂದ್ರೆ ಅದು ಯಾವ ಡಿಸೀಸ್ ಅಂತ ಗೊತ್ತಾಗ್ಬೇಕಾಗಿದೆ ಅಷ್ಟೇ.
ಸರ್, ಈಗ ಅವು ಎಲ್ಲ ಸೆಪ್ರೇಟೇಷನ್ ಮಾಡಿದ್ದೀರಾ ಅಥವಾ ಒಂದರಲ್ಲೇ?
ಮಾಡಿದೀವಿ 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 ಮಾಡಿದೀವಿ. ಅದಕ್ಕೆ ಅದಕ್ಕೆ ಅದು ಇನ್ಫೆಕ್ಷನ್ ಆಗಿದೆ ಅಂತಂದು ಹೇಳಿನ ನಾವು ಅಲ್ಲಿ ಈಗ ಯಾ- ಸ್ವಲ್ಪ ಯಾರನ್ನೂ ಬಿಡ್ತಾ ಇಲ್ಲ ಈಗ ಆ- ಆ ಏರಿಯಾದಲ್ಲಿ.
ಎಂಟಾಗಿತ್ತು ಅವಾಗ ಸೆಪ್ರೇಷನ್ ಮಾಡಿಲ್ಲ?
ಮಾಡಿದೀವಿ ಮಾಡಿದ್ವಿ, ಅವಾಗಿಂದನೂ ಮಾಡಿದೀವಿ.
ಅವಾಗ ಅದೆಲ್ಲ.
ಅದೇ ಅದ್ರ ಎದ್ರ ಇನ್ಫೆಕ್ಷನ್ ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೆ ಸ ಅದನ್ನ ಸಬ್
ಅಂದ್ರ ಅವ್ರು ಮೊನ್ನೆ ಘಟನೆ ಆದಾಗನೇ ಬರ್ ಬರ್ ಬರ್ಬೇಕಿತ್ತ ಸರ್.
ಮೈಸೂರವ್ರು ಯಾಕೆ ಇವತ್ತು ಬರ್ತೀವಿ?
ಅಲ್ಲ, ಅದನ್ನ ನಾವು ಸ್ಯಾಂಪಲ್ ಕಳಿಸಿದ್ವಿ ನಿನ್ನೆಲ್ಲ, ಮೊನ್ನೆ ಏನಾಗಿದ್ದು ಸ್ಯಾಂಪಲ್ ಕಳಿಸಿದ್ವಿ. ಅದು ಇವತ್ತು ನಾಳೆ ರಿಪೋರ್ಟ್ ಬರ್ತಾ ಇತ್ತು. ಅದು ಏನಂತಂದು ಈಗ ಇದು ಮತ್ತೆ ಇವತ್ತು ಸ್ವಲ್ಪ ನಂಬರ್ಸ್ ಭಾಳ ಆತಲ್ಲ, ಇದು ಇಪ್ಪತ್ತನ್ನತ್ಲೆ ನಾವು ಅವ್ರಿಗೆ ನೀವು ಬಂದ್ಬಿಡಿ ಅಂತ ಹೇಳಿದ್ವಿ. ಹಂಗಾಗಿ ಬರ್ತಾ ಇದಾರೆ ಅವ್ರು. ಬಂದ ನಂತರ ಅದ್ರದ್ದು ಯಾ- ಯಾವುದು ಪಕ್ಕಾ ವೈರಸ್ ಅಂತ ಹೇಳಿ ನಾನು ಮತ್ತೆ ಹೇಳ್ತೀನಿ ನಾನು.
ನಿಮ್ಮ ಹೆಸರು?
ನನ್ನ ಹೆಸರು ನಾಗರಾಜ್ ಬಾಳೆವ್ ಸರ್. ನಾನು ಎ ಸಿ ಎಫ್ ಬೆಳಗಾವಿ ಮತ್ತು ಈ ಝೂದ್ದು ಡೆಪ್ಟಿ ಡೈರೆಕ್ಟರ್. Thank you.